ಮೂರನ್ನು ಕಬಳಿಸಿರ್ತಕ್ಕಂಥ ಕದೀಮ ರಾಮಸ್ವಾಮಿಗೆ, ಏ ಸರ್ವೆ ನಂಬರ್ ನೂರ ಮೂರರನ್ನು ಕಬಳಿಸಿ ಕದೀಮ ರಾಮಸ್ವಾಮಿಗೆ, ಏ, ಇದು ಯಾರ ಜಮೀನು? ಏ, ಇದು ಯಾರ ಜಮೀನು? ಏ, ಥು, ಇದನ್ನು ಕಬಳಿಸಿರ್ತಕ್ಕ ಕದೀಮ ಯಾರು? ಏ, ಥು, ಇದನ್ನು ಕಬಳಿಸಿರ್ತಕ್ಕಂಥ ಕದೀಮ ಯಾರು? ಏ, ಆಕರಣ ಹಾಕಿರಿ, ಹಾಕಿರಣ ಹಾಕಿರಿ, ಹಾಕಬೇಕಣ್ಣ ಹಾಕಬೇಕು. ಥು, ಇದು ಯಾರ ಜಮೀನು? ಇದು ಯಾರ ಜಮೀನು? ಇದು ಯಾರಿಗೆ ಬೇಕು? ಇದು ಯಾರಿಗೆ ಬೇಕು?
ನಮ್ಮ ಕರ್ನಾಟಕ ರಿಪಬ್ಲಿಕ್ ಸಂಘಟನೆಯ ವತಿಯಿಂದ, ಮಹಿಳಾ ಘಟಕ ವತಿಯಿಂದ ಸರ್ವೆ ನಂಬರು ನೂರ ಮೂರರ ಸರ್ಕಾರಿ ಜಮೀನಾಗಿರೋದ್ರಿಂದ ನಮ್ಮ ಸಂಘಟನೆಯಲ್ಲಿ ದುಡಿದಂತಹ ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ನಿವೇಶನಗಳು ಸಹ ಇರೋದಿಲ್ಲ, ಎಲ್ಲ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ. ಆದ್ದರಿಂದ ಎಲ್ಲ ಸರ್ಕಾರದ ವತಿಯಿಂದ ನಮ್ಮ ಹೆಣ್ಮಕ್ಳಿಗೆ ಈ ಜಮೀನನ್ನು ಮಂಜೂರು ಮಾಡಿಕೊಟ್ಟು ಎಲ್ಲರಿಗೂ ಒಂದು ಗುಡಿಸಲು ಹಾಕ್ಕೊಳ್ಳೋಕ್ಕೆ ಇದು ಮಾಡಬೇಕು. ನೀವು ಏನು ಸರ್ಕಾರ ಕೈಗೊಂಡಿಲ್ಲ ಅಂದರೆ ನಾವು ಮುಂದಿನ ಗುಡಿಸಲು ಗುಡಿಸಲು ಹಾಕ್ಕೊಳ್ಳೋ ಮುಖಾಂತರ ನಾವು ನಮ್ಮ ಇದನ್ನು ಹೋರಾಟವನ್ನು ಮುಂದುವರಿಸ್ತೀವಿ. ಎಲ್ಲರಿಗೂ ಜೈ ಭೀಮ್.
ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ಹೋರಾಟವನ್ನ ನಾವು ಇವತ್ತಿನ ದಿವಸ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಇದು ಹೋರಾಟವಲ್ಲ, ಇದು ಮಾಧ್ಯಮದ ಮೂಲಕ ನಾವು ಬಹಿರಂಗಪಡಿಸ್ತಿರ್ತಕ್ಕಂಥ ಸುದ್ದಿ ಇದು. ಯಾಕಂತ ಹೇಳಿದ್ರೆ ಇದು ಕೆಸರಹಳ್ಳಿ ಇದು ಕೆಸರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಂತ ಒಂದು ಮರವಳ್ಳಿ ಗ್ರಾಮದ ವಾಸಿ ರಾಮು ಸ್ವಾಮಿ ಒಬ್ಬ ಬಲಿಷ್ಠ ವರ್ಗದವರು. ಆದರೆ ಏನು ಬೇಕಾದ್ರೂ ಈ ಸಮಾಜದಲ್ಲಿ ಮಾಡಿದ್ರೆ ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಪ್ರಭಾವಿ ರಾಜಕಾರಣಿಗಳಿರುತ್ತೆ, ಯಾರೋ ಒಬ್ಬರು ನಮ್ಮನ್ನು ಹಿಂದಾಕ್ಕೊಳ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಇವತ್ತಿನ ದಿವಸ ಸರ್ಕಾರಿ ಗೋಮಾಳವನ್ನು, ಸರ್ಕಾರಿ ಖರಾಬ್ ಜಮೀನನ್ನು ಇವತ್ತು ಒತ್ತುವರಿ ಮಾಡಿಕೊಂಡು ಅತಿಕ್ರಮಣವಾಗಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಸರ್ವೆ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಇದು ಖರಾಬ್ ಜಮೀನು, ಇದು ನಿಮಗೆ ಸೇರಿರ್ತಕ್ಕಂಥದ್ದಲ್ಲ, ನಿನಗೂ ಎಂದೂ ಸಲ್ಲದು.
ನಿಮಗೆ ಎಂದೂ ಸಲ್ಲದು ಸಲ್ಲದು ಅಂತೇಳಿ ಹೇಳಿ ಕೂಡ ಇವರು ಸರ್ವೆ ಅಧಿಕಾರಿಗಳ ಬೌಂಡ್ರಿ ಫಿಕ್ಸ್ ಮಾಡ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತಿನ ದಿವಸ ರಾಜಾರೋಷವಾಗಿ ಉಳುಮೆ ಮಾಡಿ ನಮಗೆ ಸುಮಾರು ತಲತಲಾಂತರ ರಾಜಕಾರಣಿಗಳಿದ್ದಾರೆ ಅಂದರೆ ಯಾವ ರಾಜಕಾರಣಿಗೂ ನಾವು ಮಣಿಯಲ್ಲ, ರಾಜಕಾರಣಿ ಮಾತಿಗೆ ಯಾವ ಮಾತಿಗೂ ನಾವು ಮಣಿಯಲ್ಲ. ಈಗಾಗಲೇ ನಾವು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ಜನಪ್ರಿಯ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ, ಇದು ಸರ್ಕಾರಿ ಗೋಮಾಳ ಜಮೀನು, ಇದನ್ನು ಅಧಿಕಾರಿಗಳು ತಾಕೀತು ಮಾಡಿದ್ದಾರೆ, ನೋಡಿ ಸರ್ಕಾರಿ ಗೋಮಾಳ ಜಮೀನಾದರೆ ಅದು ತೆರವುಗೊಳಿಸಲೇಬೇಕಂತ ಹೇಳ್ಬಿಟ್ಟು ಹೇಳಿ ಅವರು ಸಹ ಇದನ್ನು ಸರ್ವೆ ಅಧಿಕಾರಿಗಳಿಗೆ ಹೇಳಿ ಕಲ್ಲು ಫಿಕ್ಸ್ ಮಾಡಿದರು. ಆದ್ರೂ ಉದ್ದೇಶಪೂರ್ವಕವಾಗಿ ತನ್ನ ಬಲಿಷ್ಠತನವನ್ನು, ನನ್ನ ತನ್ನ ಜಾತಿಯ ಬಲಿಷ್ಠತನವನ್ನು ಈ ಕಲ್ಲುಗಳ ಮೇಲೆ ತೋರಿಸಿ ಸರ್ವೆ ಕಲ್ಲುಗಳನ್ನ ಕಿತ್ತಾಕಿದ್ದಾರೆ. ಇಂತಹ ಒಂದು ರಾಮಸ್ವಾಮಿಗೆ, ನೀಚಗಟ್ಟ ರಾಮಸ್ವಾಮಿ, ಲಜ್ಜೆಗಟ್ಟ ರಾಮಸ್ವಾಮಿ, ಈ ಒಂದು ಕೀಚಕ ರಾಮಸ್ವಾಮಿ ಅವರ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ನಾವು ಗುರುವಾರ ಅದು ಸೋಮವಾರದಂದು ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ಹೋರಾಟ ಮಾಡಿ ಇದೇ ಮಹಿಳಾ ಹೋರಾಟಗಾರರು, ಮಹಿಳಾ ಹೋರಾಟಗಾರ್ತಿಯರ ಮೂಲಕ ನಾವು ಇವತ್ತಿನ ದಿವಸ ಗುಡ್ಸ್ಗಳು ಹಾಕೋಕ್ಕೆ ನಾವು ಮುಂದಾಗಿದ್ದೀವಿ. ಇದರ ವಿಚಾರವಾಗಿ ಪೊಲೀಸರು ನಮ್ಮ ವಿರುದ್ಧವಾಗಿ ತಪ್ಪಾಗಿ ತಿಳ್ಕೊಂಡ್ರು ನಾವೇನು ಮಾಡೋಕ್ಕಾಗಲ್ಲ. ದಾಖಲೆಗಳನ್ನ ಪರಿಶೀಲನೆ ಮಾಡಲಿ. ದಾಖಲೆಗಳೇನಾದರೂ ಸರ್ವೆ ನಂಬರ್ ನೂರ ಮೂರು ಖರಾಬು ಗೋಮಾಳ ಅಲ್ಲ ಅಂತ ಹೇಳಿದ್ರೆ ಅವರು ನಮ್ಮ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೋದು. ಅದಕ್ಕಂತೂ ನಾವು ಅವ್ರಿಗೂ ವೆಲ್ ಆ್ಯಂಡ್ ವೇಸ್ಟ್ ಮಾಡ್ತೀವಿ. ಆದರೆ ಒಂದು ವೇಳೆ ಈ ನೂ ಸರ್ವೆ ನಂಬರ್ ನೂರ ಮೂರು ಗೋಮಾಳ ಮತ್ತು ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇದು ಖರಾಬ್ ಜಮೀನು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಈ ಒಂದು ಈ ಎರಡು ಎಕರೆ ಇಪ್ಪತ್ತಾರು ಗುಂಟೆಗೆ ಬೇ ಕೇವಲ ದಲಿತರಿಗೆ ಮಾತ್ರ ಸೀಮಿತವಲ್ಲದ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು. ಎಲ್ಲ ಜಾತಿ ಜನಾಂಗದಲ್ಲಿ ಇವತ್ತಿನ ದಿವಸ ಬಡವರಿದ್ದಾರೆ, ನಿವೇಶನಗಳಿಲ್ದಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಸುಮಾರು ಮಂದಿ ಇದ್ದಾರೆ. ಅಂಥವ್ರಿಗೆ ಒಂದು ನಿಗದಿ ಇಪ್ಪತ್ತು ಮೂವತ್ತು ನಿಗದಿಪಡಿಸಿ ಸರ್ಕಾರ ನಿಗದಿಪಡಿಸಲಿ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ನಿಗದಿಪಡಿಸಿ ಇಪ್ಪತ್ತಕ್ಕೆ ಮೂವತ್ತು ಒಂದು ಖಾಲಿ ನಿವೇಶನಗಳು ನಿಗದಿಪಡಿಸಿ ಅವರಿಗೆ ಹಂಚಿಕೆ ಮಾಡಲಿ. ಅದರ ತನಕ ನಾವಂತೂ ಗುಡ್ಸುಗಳು ಹಾಕೋದಂತೂ ಖಂಡಿತ. ಇದರ ವಿರುದ್ಧವಾಗಿ ಏನ ಇದರ ವಿರುದ್ಧ ಏನೇ ಪಿತೂರಿ ನಡಲಿ, ಯಾವ ಪ್ರಭಾವಿ ವ್ಯಕ್ತಿಗಳು ಬಂದರೂ ಕೂಡ ನಾವು ಇದಕ್ಕೆ ಮಣಿಲಿಕ್ಕೆ ನಾವು ಸಿದ್ಧವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಒಂದು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.